ಅಂಕಲಿ ನಸ್ಲಾಪುರ್ ರಸ್ತೆಯ ಕ್ರಾಸ್ ಬಳಿ KSRTC bus current ಕಂಬಿಗೆ ಡಿಕ್ಕಿ, ಯಾವುದೇ ಜೀವಹಾನಿಯಾಗಿಲ್ಲ. ಚಿಕ್ಕೋಡಿ ತಾಲೂಕಿನ ಅಂಕಲಿಯಿಂದ ರಾಯ್ಬಾಗ್ ಕಡೆಗೆ ಹೋಗುವ ಸಮಯದಲ್ಲಿ ಈ ಘಟನೆ ನಡೆದಿದೆ. ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಯ ಬದಿಯಲ್ಲಿರುವ ಕರೆಂಟ್ ಕಂಬಿಗೆ KA 23 F 911 bus ಡಿಕ್ಕಿ ಹೊಡೆದು 20 ಪ್ರಯಾಣಿಕರು ಬಚಾವ್. ಕರೆಂಟ್ ಇಲ್ಲದ ಕಾರಣ ದೊಡ್ಡ ಅನಾಹುತ ತಪ್ಪಿದೆ ಅಂತ ಹೇಳಬಹುದು. ಈ ಬಸ್ಸನ್ನ ಸಂಜೀವ್ ಬಡಿಗೇರಿ ಎಂಬ ಚಾಲಕ ಚಲಾಯಿಸುತ್ತಿದ್ದರು. ಈ ಘಟನೆಯ ವಿಷಯ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆಯ ಅಧ್ಯಕ್ಷರಾಗಿರುವ ಸಂತೋಷ್ ಪೂಜಾರಿಯವರು ಈ ಅಪಘಾತ ಕುರಿತು ಮಾತನಾಡಿದರು. ಬಸ್ ಡ್ರೈವರ್ನ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ. ಇದು ದೇವರ ಕರುಣೆ, ಲೈಟ್ ತಾರಿನಲ್ಲಿ ಕರೆಂಟ್ ಇಲ್ಲದ ಕಾರಣ ದೊಡ್ಡ ಅನಾಹುತ ತಪ್ಪಿದೆ ಅಂತ ಮಾತನಾಡಿದ್ರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Chikkodi.
KSRTC case ಭಾಳ ನಡ್ತಾವ್ರಿ. ಕಾಳಜಿಲೇ ಗಾಡಿ ಬರೋ ಒಂದ್ ಸ್ವಲ್ಪ KSRTC ನೂರಾರು ಡ್ರೈವರ್ ಪೋಸ್ಟ್ ಗಳಿಗೆ ಇದ್ರ ಜೀವಗಳು ಬರೋದೈತಿ. ಈ ಕರೆಂಟ್ ಕಂಬ ಐತಿ.
ಪರಿಸ್ಥಿತಿ ಏನಾಯ್ತು ಹೆಚ್ಚು ಯೋಚನೆ ಮಾಡ್ರೆ ಅಲ್ಲ ಅಂದ್ರೆ ಜನ ಹಾಳ ವಿದ್ಯುತ್ ಇಲ್ಲ, ಚಲೋ ವಿದ್ಯುತ್ ಇದ್ರೆ ಇರ್ತಾರೆ ಕೇಸ್ ಎಚ್ಚರಿಕೆ ಕೊಡ್ತಾರೆ. ಇದು ಒಂದ ಬಹಳ ಕಡೆ ಘಟನೆ ಬಹಳ ಈ ಸಮಸ್ಯೆಗಳು ನೀವು ಅದನ್ನ ತಿಳ್ಕೊಬೇಕಷ್ಟೇ.
ದಿವಸ ಇದ್ವ
ಇನ್ನು ಮುಂದೆ ಎಚ್ಚರಿಕೆ ಆಗ್ಬೇಕಾದ್ರೆ ಬಸ್ ಆಲ್ರೆಡಿ ಹೇಳಿದೀವಿ, ಆದ್ರೂ ಕೂಡ ಬಹಳ ಇಲ್ಲ ಬಾಳ ಮೆಟ್ರಲ್ಲ ಸುಮಾರು ಇಲ್ಲಿ ಕಾರ್ನರ್ ಒಂದು ಗಾಡಿ ಬಂದಿರ್ತಾರ, ಇಲ್ಲಿ ಗಾಡಿಗೆ ಅಡ್ಡ ಬರಕ ಮತ್ತೆ ಇವ್ರು ತಂದಿಲ್ಲ ಕೊಂತಾರಂದ್ರ ಇಲ್ಲಿ ಜನರಿಗೆ ಯೋಚನೆ ಮಾಡ್ರಿ.
ನೋಡಿ ಇಷ್ಟ್ ಮಂದಿ ಇದು ಡಿಸ್ಟೆನ್ಸ್ ನೋಡಿದ ಇರ್ತದ ಮಂದಿ ಇದು ಕಾಂಜಿ ಇದ್ರ ಬರೋ ಸ್ಪೀಡು ನೋಡು ಸ್ವಲ್ಪ ಎಲ್ಲರೂ ಹುಷಾರುವಂತ್ರಿ.
ಆಗೈತಿ. ಈ ತರ ಆಗಬಾರ್ದು, ಈಗ ಅಡಿಬಾರ್ದು, ಎಷ್ಟೋ ಕೊಡ್ತಾವ ಕೊಟ್ಟ ಐತಿ ಆಗ ಅದನ್ನ ಎಚ್ಚರಿಕೆ ಕೊಡ್ತಾರೆ. ಇದು ಒಂದೇ ಕಡೆ ಅಲ್ಲ, ಎಲ್ಲಾ ಕಡೆ ಇದೇ ಘಟನೆ ಆತಾವು.
ಎಲ್ಲ ಸ್ಟೂಡೆಂಟ್ಸ್ ಇರ್ತಾರೆ, ಎಲ್ಲರೂ ಇರ್ತಾರು.
Audio Jungle.